ಕೇಳಿಸ್ಕೊಂಡ್ರಾ? ಕ್ರಿಸ್ಪಿಯಾದ ದೋಸೆ. ನಮಸ್ತೆ, healthy ಟುಡೇ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ವಸುಧಾ, ಡಯಟಿಷಿಯನ್, ನ್ಯೂಟ್ರಿಷನಿಸ್ಟ್, ಹಾಗೆ ನಿಮ್ಮ ಹೆಲ್ತ್ ಕೋಚ್. ಬೇಸಿಗೆಗೆ ಸೋರೆಕಾಯಿ ಬಳಸಿಕೊಂಡು ಪ್ರೋಸೋ ಮಿಲ್ಲೆಟ್ ಅಥವಾ ಬರಗು ಅಕ್ಕಿ ಹಾಕಿ ಮಾಡುವ ದೋಸೆ ಮತ್ತು ಇಡ್ಲಿ ಹಿಟ್ಟನ್ನು ಮಾಡುವ ವಿಧಾನ ನೋಡೋಣ. ಇದು ವೆಯ್ಟ್ ಲಾಸ್ ಮಾಡೋರಿಗೆ ಹಾಗೆ ಡಯಾಬಿಟಿಕ್ಸ್ ಇರೋರಿಗೆ ತುಂಬಾ ಒಳ್ಳೆಯದು. ಬ್ರೇಕ್ಫಾಸ್ಟ್ ಅಥವಾ ಡಿನ್ನರ್ ಆಪ್ಷನ್ ಆಗಿ ನೀವು ಇದನ್ನು ಸೇವನೆ ಮಾಡ್ಬೋದು. ಸೋರೆಕಾಯಿ ಅಥವಾ ಬಾಟಲ್ ಗಾರ್ಡ್ ಇದೊಂದು ದೇಹಕ್ಕೆ ತಂಪು ನೀಡುವ ಒಂದು summer vegetable. Ninety two percent ನೀರಿನಿಂದ ಕೂಡಿರುತ್ತೆ. ಹೆಚ್ಚಿನ fibre, vitamin C, vitamin B ಹಾಗೆಯೇ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಐರನ್ನಿಂದ ಕೂಡಿರುತ್ತೆ. ನಿಮ್ಮ ಪಿತ್ತ ಪ್ರಕೃತಿಯನ್ನು ಬ್ಯಾಲೆನ್ಸ್ ಮಾಡಿ ನಿಮ್ಮನ್ನು ಕೂಲಾಗಿ ಕಾಮಾಗಿಸುತ್ತೆ. ಇದರ ಕಾಂಬಿನೇಷನ್ ಆಗಿ ಬರಗು ಅಥವಾ ಬಾರು ಅಕ್ಕಿಯನ್ನು ಸೇರಿಸಿ ದೋಸೆ, ಇಡ್ಲಿಯನ್ನು ಮಾಡುವುದರಿಂದ ಇದೊಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯ ಕಾಂಬಿನೇಷನ್. ಪ್ರೋಸೋ ಮಿಲ್ಲೆಟಲ್ಲಿ ಒಂದು ಹನ್ನೆರಡು ಗ್ರಾಮಷ್ಟು ಪ್ರೋಟೀನ್ ಇರುತ್ತೆ, ಒಂದು ಏಟು ಗ್ರಾಮಷ್ಟು ಫೈಬರ್ ಕೂಡ ಇರುತ್ತೆ. ಬರಗು ಅಕ್ಕಿ ಸ್ವಲ್ಪ ಉಷ್ಣ ಸ್ವಭಾವವಾಗಿರೋದ್ರಿಂದ ಸೋರೆಕಾಯಿ ಜೊತೆ ಒಳ್ಳೆಯ ಕಾಂಬಿನೇಷನ್. ಇದೊಂದು ಲಘು ಆಹಾರ ಅಂತಲೇ ಹೇಳ್ಬೋದು. ವೆಯ್ಟ್ ಲಾಸ್ಗೆ ಹಾಗೆ ಡಯಾಬಿಟಿಕ್ಸ್ ಇರೋರಿಗೆ ತುಂಬ ಒಳ್ಳೆಯ ರೆಸಿಪಿ. ಮಾಡೋ ವಿಧಾನವನ್ನು ನೋಡೋಣ. ಎರಡು ಕಪ್ಪು ಬರಗು ಅಕ್ಕಿ, ಮುಕ್ಕಾಲು ಕಪ್ಪು ಉದ್ದಿನಬೇಳೆ, ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಮೆಂತೆಕಾಳು ಸೇರಿಸಿ ಚೆನ್ನಾಗಿ ತೊಳೆದುಕೊಂಡು ಇದು ಮುಳುಗುವಷ್ಟು ನೀರು ಹಾಕಿ ನಾಲ್ಕರಿಂದ ಆರು ಗಂಟೆಗಳ ಕಾಲ ಇದನ್ನು ನೆನೆಯಲು ಇಡೋಣ. ಎರಡು ಕಪ್ಪು ಆಗುವಷ್ಟು ಸಿಪ್ಪೆ ತೆಗೆದ ಸೋರೆಕಾಯಿ ಚೂರುಗಳನ್ನು ರೆಡಿ ಮಾಡಿಕೊಂಡು ನೆನೆ ಕಾಳುಗಳನ್ನು ನೀರು ತೆಗೆದು ಸ್ವಲ್ಪ ನೀರು ಹಾಕಿಕೊಂಡು ರುಬ್ಬೋಣ. ಯಾಕೆಂದರೆ ನಾವು ಸೋರೆಕಾಯಿ ಸೇರಿಸುವುದರಿಂದ ಅದು ನೀರು ಬಿಡುತ್ತೆ. ಅದಕ್ಕೆ ಸೋರೆಕಾಯಿ ಹಾಕಿ ಚೆನ್ನಾಗಿ ರುಬ್ಬೋಣ, ತುಂಬ ಸ್ಮೂತಾಗಿ ರುಬ್ಬೋಣ. ನಂತರ ಉಪ್ಪು ಸೇರಿಸಿಕೊಂಡು ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿಕೊಂಡು ಒಂದು ಏಳರಿಂದ ಎಂಟು ಗಂಟೆಗಳ ಕಾಲ ಫರ್ಮೆಂಟೇಷನ್ಗೆ ಇಡಬೇಕು. ಈಗ ಹಿಟ್ಟು ರೆಡಿಯಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಸವರಿದ ಕಾದ ಹೆಂಚಿನ ಮೇಲೆ ತುಪ್ಪ ಹಾಕಿ ದೋಸೆಯನ್ನು ಬೇಯಿಸಿಕೊಳ್ಬೇಕು. ಬಣ್ಣ ಬದಲಾಗುವ ತನಕ, ಗರಿಗರಿಯಾಗಿ ಬರೋ ತನಕ ಬೇಯಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎರಡೂ ಕಡೆ ಬೇಯಿಸಿದರೆ ಕ್ರಿಸ್ಪಿಯಾದ ದೋಸೆ ರೆಡಿಯಾಗುತ್ತೆ.
ಹಿಟ್ಟನ್ನು ತುಪ್ಪ ಸವರಿದ ಇಡ್ಲಿ ಮೌಲ್ಗೆ ಹಾಕ್ಕೊಂಡು ಒಂದು ಹನ್ನೆರಡರಿಂದ ಹದಿನೈದು ನಿಮಿಷಗಳ ಕಾಲ ಹಬೆಯಲ್ಲಿ ಬೇಯಿಸಿಕೊಂಡರೆ ಸಾಫ್ಟ್ ಆದ ಇಡ್ಲಿನೂ ಸಹ ರೆಡಿಯಾಗತ್ತೆ. ಚಟ್ನಿ ಜೊತೆ ಅಥವಾ ಸಾಂಬಾರ್ ಜೊತೆ ಸವಿಬೋದು. ಹೇಗಿದೆ ವೀಕ್ಷಕರೇ ಹೊಸ ರೆಸಿಪಿ? ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಮ್ಮ healthy today Kannada Facebook ಪೇಜ್ನನ್ನು ನೀವು ಫಾಲೋ ಮಾಡಿಕೊಳ್ಳಿ. ಇನ್ನು ಹೆಲ್ತ್ ಮತ್ತು ಟೇಸ್ಟಿ ಆದಂತಹ ರೆಸಿಪಿಗಳಿಗೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಸ್ಟೇ ಹೆಲ್ದಿ, ಹ್ಯಾಪಿ, ಬಾಯ್.